ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನದಲ್ಲಿ ಮಿಥುನ ರಾಶಿಯಲ್ಲಿ ಬರುವಂತಹ ಆರಿದ್ರ ನಕ್ಷತ್ರಕರ ಜಾತಕರ ಈ ಗುಣಗಣಗಳು ಯಾವ ತರ ಇರುತ್ತೆ, ಹೊಸ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವರಿಗೆ ಸಿಗ್ತಾ ಇರುವಂತಹ ಯೋಗಗಳಂತೂ ಏನು ಮತ್ತು ಅವರು ಮಾಡಿಕೊಳ್ಳುವಂತಹ ಪರಿಹಾರಗಳು ಏನು ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರದಲ್ಲಿ ತಿಳಿದುಕೊಳ್ಳೋಣ. ಆರುದ್ರ ನಕ್ಷತ್ರ ಸಾಕ್ಷಾತ್ ಪರಮಶಿವನಿಗೆ ಇಷ್ಟವಾದಂತಹ ನಕ್ಷತ್ರ, ಶಿವನ ನಕ್ಷತ್ರ, ಕಾಲಭೈರವನ ನಕ್ಷತ್ರ ಆಗಿರುವಂತಹ ಆರುದ್ರ ನಕ್ಷತ್ರ. ಈ ರಾಶಿ ರೀತ್ಯ ತಗೊಂಡ್ರೆ ಬುಧ ಅಧಿಪತಿನಾಗಿರ್ತಾನೆ. ಇನ್ನ ನಕ್ಷತ್ರ ಪರವಾಗಿ ರಾಹು ಈ ನಕ್ಷತ್ರವನ್ನ ಆಳ್ತಾ ಇರ್ತಾನೆ. ರಾಹು ಅಧಿಪತಿಯಾಗಿರುವಂತಹ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಈ ಜಾತಕರ ಗುಣಗಳು ವಿಸ್ಮಯ ಆಶ್ಚರ್ಯಕರ ಗುಣಗಳನ್ನು ಇರ್ತಾರೆ. ನೋಡಿ, ಈ ಆರುದ್ರ ನಕ್ಷತ್ರದಲ್ಲಿ ಜನಿಸುವಂತಹ ಅವರು ಅಲ್ಪ ಸಂತೋಷಿಗಳು ಅಂತ ಹೇಳ್ಬೋದು. ಯಾಕಂದ್ರೆ ಇವರು ಸ್ವಲ್ಪ ಏನಾದ್ರೂ ಇವರನ್ನ ಹೊಗಳಿದ್ರು ತುಂಬಾ ಸಂತೋಷಕ್ಕೆ ಒಳಗಾಗ್ತಾರೆ. ಇವರನ್ನ ಎಷ್ಟೇ ಇವರಿಗೆ ಕಷ್ಟ ಕೊಟ್ಟಿದ್ರು, ಎಷ್ಟೇ ಇವ್ರಿಗೆ ಕಾಟ ಕೊಟ್ಟಿದ್ರು, ಒಂದು ಬಂದ್ಬಿಟ್ಟು ಸ್ವಲ್ಪ ಸಾರಿ ಅಂತ ಹೇಳ್ಬಿಟ್ರು, ಇಲ್ಲ ಸ್ವಲ್ಪ ಕಣ್ಣೀರ್ ಹಾಕ್ಬಿಟ್ರೆ ಅಷ್ಟಾಗ ತಣ್ಣಗಾಗ್ಬಿಡ್ತಾರೆ, ಅವ್ರನ್ನ ಕ್ಷಮಿಸ್ಬಿಡ್ತಾರೆ. ಕ್ಷಮಾ ಬಾ ಕ್ಷಮಾಗುಣ ಜಾಸ್ತಿ ಇರುತ್ತೆ. ಕೋಪ ಬರಲ್ವಾ ಅಂದ್ರೆ ಜಾಸ್ತಿ ಕೋಪ ಬರುತ್ತೆ. ಮತ್ತೆ ಇವ್ರನ್ನ ಅಷ್ಟು ಈಸಿಯಾಗಿ ಯಾರೂನು ಅನಲೈಸ್ ಮಾಡಕ್ಕಾಗಲ್ಲ, ಅರ್ಥ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಹೊರಗಡೆ ಇರುವಂತಹ ರೂಪ ಒಂದಿರುತ್ತೆ, ಅಂತರ್ಗತವಾಗಿರುವಂತಹ ರೂಪ ಮತ್ತೊಂದಿರುತ್ತೆ. ಯಾಕಂದ್ರೆ ತುಂಬಾ ಗುಟ್ಟಾಗಿರ್ತಾರೆ, ತುಂಬಾ ಗುಟ್ಟಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಮನಸ್ಸನ್ನು ನೋಡಿದ ತಕ್ಷಣ, ಮಾತಾಡಿದ ತಕ್ಷಣ ಆ ಮನಸ್ಸಿನಲ್ಲಿ ಏನ್ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ, ಯಾವ್ದ್ರಿಂದ ಮಾತಾಡ್ತಾ ಇದ್ದಾರೆ, ಮತ್ತೆ ಈ ಒಳಗಡೆ ಇರುವಂತಹ ಸೀಕ್ರೆಟ್ಗಳನ್ನ ಇವರು ಇನ್ವೆಸ್ಟಿಗೇಷನ್ ಮಾಡೋದ್ರಲ್ಲಿ, ಡೀಪ್ ಆಗಿ ಥಿಂಕ್ ಮಾಡೋದ್ರಲ್ಲಿ ಈ ಆರುದ್ರ ನಕ್ಷತ್ರದವರು ತುಂಬಾ ಜಾಣರು, ಅತ್ಯ ಅತಿ ತಿಳುವಳಿಕೆ ಇರುತ್ತೆ. ಅದಕ್ಕಾಗಿಯೇ ಈ ಆರುದ್ರ ನಕ್ಷತ್ರದವರು ತುಂಬಾ ಸೈಕಲಾಜಿಸ್ಟ್ಗಳಾಗಿರ್ತಾರೆ, ಸ್ಪೈ ಡಿಟೆಕ್ಟಿವ್ಗಳಾಗಿರ್ತಾರೆ, ಸಿ ಐ ಡಿ ಆಫೀಸ್ಗಳಾಗಿರ್ತಾರೆ. ಈಸಿಯಾಗಿ ಯಾವುದೇ ಸಮಸ್ಯೆನ ಅವರು ಬಗೆಹರಿಸ್ತಾರೆ. ಅಂತಹ ಸೂಕ್ಷ್ಮ ದೃಷ್ಟಿ ಇವರದಾಗಿರುತ್ತೆ. ಅತಿ ಇವರ ವೀಕ್ನೆಸ್ಸೇ ಬಂದು ಅತಿ ಒಳ್ಳೆತನ. ಇವ್ರನ್ನ ಯಾರ ಯಾರಾದ್ರೂ ಹೊಗಳ್ಬಿಟ್ರೆ, ಇಲ್ಲ ಇವ್ರು ಯಾರಾದ್ರೂ ಇವ್ರ ಬಗ್ಗೆ ಸ್ವಲ್ಪ ಗ್ರೇಟ್ ಆಗಿ ಹೇಳ್ಬಿಟ್ರೆ ಬರ್ಗಾಗ್ಬಿಡ್ತಾರೆ, ಮೆಲ್ಟ್ ಆಗ್ಬಿಡ್ತಾರೆ. ಆ ಕಾರಣದಿಂದ, ಈ ಎರಡು ಕಾರಣದಿಂದ ಇವ್ರು ತುಂಬಾ ಸಾರಿ ಜೀವನದಲ್ಲಿ ತುಂಬಾ ಸಾರಿ ಬಹಳಷ್ಟು ಜನ ಇವ್ರನ್ನ ಯುಟಿಲೈಸ್ ಮಾಡ್ಕೊಂಡಿರೋದಾಗಿರ್ಬೋದು, ಇಲ್ಲ ನಂಬಿಕೆ ದ್ರೋಹ ಮಾಡಿರೋದಾಗಿರ್ಬೋದು, ಇಲ್ಲ ಈಸಿಯಾಗಿ ಇವ್ರನ್ನ ಚೀಟಿಂಗ್ ಮಾಡಿರೋದಾಗಿರ್ಬೋದು ಆಗ್ತಾರೆ. ಇನ್ನ ಇವರು ಯಾವ ಪ್ರೊಫೆಷನಲ್ ಮುಂದೆ ಬರೀತಾರೆ ಅಂದ್ರೆ ಈ ಕಂಪ್ಯೂಟರ್ ಇಂಜಿನ್, ಸಾಫ್ಟ್ವೇರ್ ಇಂಜಿನಿಯರ್ಸು ಮತ್ತು ಡೈರೆಕ್ಟರ್ಸ್, ಫಿಲಮ್ ಡೈರೆಕ್ಟರ್ಸು, ಈ ಆರ್ಟಿಸ್ಟ್ಗಳು, ಮ್ಯೂ ಹೊಸ ಹೊಸ ಟ್ಯೂನ್ಗಳನ್ನ ಇನ್ವೆಂಟ್ ಮಾಡುವಂತಹ ಮ್ಯೂಸಿಕ್ ಡೈರೆಕ್ಟರ್ಸು, ಈ ಥರ ಹೊಸ ವಿಷಯಗಳನ್ನು ಇನ್ವೆಂಟ್ ಮಾಡುವಂತಹ, ಜನರಕ್ಕೆ ಯಾವುದು ನಾವು ಕೊಟ್ಟರೆ ಜನರ ದೃಷ್ಟಿಯನ್ನು ನಾವು ಆ, ನಾವು ಈ ಗಮನವನ್ನು ಸೆಳೆಯಬಹುದು ಅನ್ನುವುದ ದೃಷ್ಟಿ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಆ ಕಾರಣದಿಂದ ಈ ರಂಗಗಳಲ್ಲಿ ಇವರು ತಮ್ಮ ವೃದ್ಧಿಯನ್ನ ಮತ್ತು ತಮ್ಮ ಪ್ರಾವೀಣ್ಯ ಸಾಮರ್ಥ್ಯವನ್ನ ತೋರಿಸ್ಕೊಳ್ತಾರೆ ಈ ಆರ್ದ್ರ ನಕ್ಷತ್ರದವರು. ಈ ವರ್ಷ ನೋಡ್ಕೊಂಡ್ರೆ ಈ ಗುರು ಬೃಹಸ್ಪತಿ ಜೊತೆ ಎನ್ಕಾಸ್ ಏನಾದ್ರೂ ಈ ರಾಹು ಏನಾದ್ರೂ ಬೃಹಸ್ಪತಿ ಜೊತೆ ಸೇರಿದಾಗ ಅತ್ಯಂತ ಧನಲಾಭ, ಅತಿ ವಿಶೇಷವಾದಂತಹ ಧನವನ್ನು ಗಳಿಸುವಂತಹ ಯೋಗ ಇವರದಾಗಿರುತ್ತೆ. ಇನ್ನ ಬುಧಿ ಈ ಬುಧಗ್ರಹ ಜೊತೆ ಏನಾದ್ರೂ ಒಟ್ಟಾಗಿ ಸೇರ್ಬಿಟ್ಟು ಇವ್ರು ಏನಾದ್ರೂ ಕೈಲ್ಸಕ್ಕೆ ಕೈ ಮಾಡಿ ಪ್ರಯತ್ನಗಳು ಮಾಡಿದ್ರೆ ಇವರ ತಿಳುವಳಿಕೆ ತುಂಬಾ ಆಕಾಶಕ್ಕೆ ಏರ್ಬಿಡುತ್ತೆ. ಅಷ್ಟೊಂದು ತಿಳುವಳಿಕೆ, ಜಾಣತನ, ಅಷ್ಟೊಂದು ಸೂಕ್ಷ್ಮ ದೃಷ್ಟಿಯಿಂದ ಪರಿಷ್ಕಾರಗಳನ್ನು ಹುಡುಕುವುದು, ಸಾಲ್ವ್ ಮಾಡುವುದು ಕೇಸುಗಳನ್ನ ಇವರಿಗೆ ಈಸಿ ಆಗುತ್ತೆ. ಆ ಕಾರಣದಿಂದ ಈ ಆರ್ದ್ರ ನಕ್ಷತ್ರದವರ ಆ ಗ್ರಹಗಳು ಏನಾದ್ರೂ ಅನುಕೂಲತೆ ಅವರ ವ್ಯಕ್ತಿಗತ ಜಾತಕದಲ್ಲಿ ಇದೆಯಾ ಅನ್ಕೊಳ್ಳಿ, ಇವರು ತುಂಬಾ ಉನ್ನತ ಹುದ್ದೆಗೆ ಮತ್ತು ತುಂಬಾ ಹೆಸರು ಮಾಡೋದಕ್ಕೆ ಆರ್ದ್ರ ನಕ್ಷತ್ರದವರು ಕೃಷಿ ಆ ತರ ಆ ಕಡೆಗೆ ಇವರು ಅವಕಾಶಗಳನ್ನ ಮಾಡಬಹುದು ಅಂತ. ಇನ್ನ ರಾಹುವಿನ ಅನುಗ್ರಹಕ್ಕೋಸ್ಕರ ಇನ್ ಕೇಸ್ ಏನಾದ್ರೂ ವ್ಯವಹಾರಗಳಲ್ಲಿ ತೊಂದರೆ, ಏನಾದ್ರೂ ಆ ನಿಮ್ಗೆ ಅನ್ಕೊಂಡಿರೋ ಕೆಲಸ ಆಗ್ತಾ ಇಲ್ಲ ಅನ್ನೋ ಟೈಮಲ್ಲಿ ದುರ್ಗಾ ಮಾತೆನ, ಕಾಳಿಕಾ ಮಾತೆನ, ಇವರು ದುರ್ಗಾ ಮಾತೆನ ಏನಾದ್ರೂ ಪೂಜೆ ಮಾಡಿದ್ರೆ, ದುರ್ಗಾ ಸ್ತುತಿ ಮಾಡಿದ್ರೆ ಇವ್ರಿಗೆ ಲೈಫಲ್ಲಿ ಎದುರೇ ಇರಲ್ಲ. ನೋಡಿ, ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ಮೂವತ್ತರ ಮೇಲೆ ಅತ್ಯಂತ ಅದ್ಭುತವಾದಂತಹ ಯೋಗ ಇವರದಾಗಿರುತ್ತೆ. ಕೈ ಹಿಡಿರುವಂತಹ ಪ್ರತಿಯೊಂದು ಕೆಲಸದಲ್ಲಿ ಜಯ ಪ್ರಾಪ್ತಿ, ವಿಶೇಷವಾದಂತಹ ಧನ ಪ್ರಾಪ್ತಿ, ಯಶಸ್ಸು ಪ್ರಾಪ್ತಿ ಇವರದಾಗುತ್ತೆ. ಯಾವುದೇ ಹಣಕಾಸಿನ ತೊಂದರೆ ಇದ್ರೂ ಇಷ್ಟವರೆಗೂ, ಸಾಲದ ತೊಂದರೆಗಳು ಇದ್ರೂನು ಇವರಿಗೆ ಇವೆಲ್ಲ ಪರಿಹಾರವಾಗುತ್ತೆ ಮಾರ್ಚ್ ಮೂವತ್ತ ನಂತರ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೋ ಅಂತವ್ರಿಗೆ ಅತ್ಯುತ್ತಮವಾದಂತಹ ವಿವಾಹ ಪ್ರ ಆ ಅನುಕೂಲವಾದಂತಹ ವಿವಾಹಕ್ಕೆ ಅನುಕೂಲವಾದಂತಹ ಯೋಗ ಇವರಿಗೆ ಮಾರ್ಚ್ ಮೂವತ್ತರ ನಂತರ ಬರುತ್ತೆ.
ಇನ್ನು ಒಳ್ಳೆ ರಾಜಯೋಗ ಅಂತಾನೆ ಹೇಳ್ಬೋದು ಇವರಿಗೆ ಮಾರ್ಚ್ ಮೂವತ್ತರ ನಂತರ ಈ ಆರುದ್ರ ನಕ್ಷತ್ರದವರಿಗೆ. ಇನ್ನ ಈ ವರ್ಷದಲ್ಲಿ ಅತ್ಯುತ್ತಮ ಅದೃಷ್ಟ ತಂದುಕೊಡುವಂತಹ ತಿಂಗಳು ಯಾವುದಪ್ಪ ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಇವರಿಗೆ ವಿಶೇಷವಾದಂತಹ ಯೋಗ ಇರುತ್ತೆ. ಒಂದಕ್ಕೆ ಹತ್ತು ಪಟ್ಟರಷ್ಟು ಇವರೇ ಒಂದ್ ಅನ್ಕೊಂಡ್ರೆ ಹತ್ತು ಪಟ್ಟರಷ್ಟು ಆದಾಯ, ಲಾಭ, ಯಶಸ್ಸು, ವಿಶೇಷವಾದಂತಹ ಖ್ಯಾತಿಯನ್ನ ಪಡುವಂತಹ ಮಾಸ ಅಕ್ಟೋಬರ್ ತಿಂಗಳಲ್ಲಿ ಇವರಿಗೆ ಅನುಕೂಲವಾಗಿ ಕಾಣಬರಲಿದೆ ಈ ವರ್ಷದಲ್ಲಿ. ನಾ ಇವರ ವೃತ್ತಿ ಉದ್ಯೋಗದಲ್ಲಿ ನಾವು ನೋಡ್ಕೊಂಡ್ರೆ ಉನ್ನತ ಮಟ್ಟಕ್ಕೆ ಇವರು ಹೋಗ್ಬಹುದು, ಉನ್ನತ ಹುದ್ದೆಗಳನ್ನ ಪಡಬಹುದು. ಅದರಿಂದ ಅತ್ಯಂತ ಅನುಕೂಲವಾದಂತಹ ಧನಾಗಮನ ಅನ್ನುವುದು ಇವರಿಗೆ ಪ್ರಾಪ್ತಿಯಾಗಿರುತ್ತೆ. ಆ ತರದಿಂದ ನೀವು ಯಾವ ತರ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಯಾವ ತರ ನಿಮ್ಮ ಬುದ್ಧಿವಂತಿಕೆ ಯೂಸ್ ಮಾಡ್ಬಿಟ್ಟು, ಈಗ ನೋಡಿ ನಿಮ್ಮಂತಹ ಬುದ್ಧಿವಂತಿಕರು ಏನಾಗ್ತದೆ, ಪ್ರೇಯರ್ಗಳಲ್ಲಿ ಯಾವ್ದಂತಹ ಸಮಸ್ಯೆಗಳನ್ನ ಕಂಡುಹಿಡಿಬೋದು, ಎರರ್ಸ್ನ ಬಗ್ಸ್ನ ಕಂಡುಹಿಡಿಯೋದು, ಈ ತರ ಕಾರಣದಿಂದ ನೀವು ಮಾಡುವಂತಹ ಕೃಷಿಗೆ ನಿಮ್ಮ ಮೇಲಿನ ಅಧಿಕಾರಿಗಳು ಇಲ್ಲ ನಿಮ್ಮ ಸಂಸ್ಥೆ ಇಲ್ಲ ಬೇರೆ ಇತರ ಸಂಸ್ಥೆಗಳು ನಿಮ್ಮ ನಾಲೆಡ್ಜ್ ಎಷ್ಟು ತ ನಾಲೆಡ್ಜ್ ಇದೆ ಅಂತ ಗುರುತಿಸಿ ನಿಮಗೆ ಅತ್ಯಂತ ವಿಶೇಷವಾದಂತಹ ಹುದ್ದೆಗಳಲ್ಲಿ ನೀವು ತೊಡಗೋದಕ್ಕೆ ಈ ವರ್ಷ ನಿಮಗೆ ಅನುಕೂಲವಾಗ್ತಾ ಇರುತ್ತೆ. ಗುರು ಲಾಭ ಸ್ಥಾನಕ್ಕೆ ಬರ್ತಾನೆ, ಶುಭ ಸ್ಥಾನಕ್ಕೆ ಬರ್ತಾನೆ, ಶುಭಕಾರಕನಾಗಿ ನಿಮಗೆ ಅದ್ಭುತವಾದಂತಹ ಅವಕಾಶಗಳು ಕೈ ಕೊಡ ಕೈಗೆ ಕೊಡ್ತಾ ಇದ್ದಾನೆ, ಯೋಗಗಳು ಕೊಡ್ತಾ ಇದ್ದಾನೆ ಈ ವರ್ಷ ಅಂತ ಹೇಳ್ಬೋದು ಈ ಆರ್ದ್ರ ನಕ್ಷತ್ರದವರಿಗೆ. ಇನ್ನ ಕುಟುಂಬದ ಪರವಾಗಿ ನೋಡ್ಕೊಂಡ್ರೆ ನಿಮ್ಮ ಕುಟುಂಬಸ್ಥರ ಜೊತೆಗೆ ನಿಮ್ಮ ಅತ್ಯಂತ ಅನ್ಯೋನ್ಯತೆ ಮತ್ತು ಪ್ರೀತಿ ವಾತ್ಸಲ್ಯದಿಂದ ಅನುರಾಗದಿಂದ ಇರ್ತೀರಾ. ನಿಮ್ಮ ಪ್ರೀತಿಸಿದವರ ಜೊತೆಗೆ ಅತ್ಯಂತ ಆ ಪ್ರೀತಿಯಿಂದ ನೀವು ಅನುರಾಗದಿಂದ ನೀವು ಬಾಳುವಂತಹ ಸಮಯ, ಅವ್ರಿಗೆ ಇನ್ನೂ ಮನಸ್ಸಿಗೆ ಹತ್ತಿರವಾಗಿರುವಂತಹ ಸಮಯ ಈ ವರ್ಷವೂ ಆಗಿರುತ್ತೆ. ಇನ್ನ ವ್ಯಾಪಾರಗಳಲ್ಲಿ ನೋಡಿ ಅತ್ಯಂತ ಧನಲಾಭ ಸೂಚಿಸ್ತಾ ಇದೆ. ನೀವು ಏನಾದ್ರೂ ಹೊಸದಾಗಿ ಹೂಡಿಕೆ ಮಾಡಬೇಕು, ನಿಮ್ಮ ವ್ಯಾಪಾರದಲ್ಲಿ ಇನ್ನೂ ಬೂಸ್ಟ್ ಮಾಡಬೇಕು, ಇನ್ನೂ ಜಾಸ್ತಿ ಇಂಪ್ರೂವ್ ಮಾಡಬೇಕು ಅನ್ನಂಗಿದ್ರೆ ಈ ವರ್ಷ ಮಾರ್ಚ್ ತಿಂಗಳ ನಂತರ ನೀವು ಇನ್ವೆಸ್ಟ್ಮೆಂಟ್ಗಳು ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ. ನೀವೇನ್ ಅನ್ಕೊಂಡಿದ್ರ ಮನ್ಸಲ್ಲಿ ಅದು ಸಕ್ಸಸ್ ಆಗುತ್ತೆ. ಇನ್ನ ನಾನು ಈಗಾಗಲೇ ಅದಕ್ಕೆ ಮುಂಚೆ ಹೇಳ್ದಂಗೆ ಆರೋಗ್ಯ ಪರವಾಗಿ ನೀವು ಡೀಪ್ ಥಿಂಕಿಂಗ್ ಅಂದ್ರೆ ಬೇರೆಯವ್ರನ್ನ ಹೋಲಿಸಿದ್ರೆ ನೀವು ತುಂಬಾ ಆಳಕ್ಕೆ ಹೋಗ್ಬಿಟ್ಟು ಡೀಪ್ ಥಿಂಕ್ ಮಾಡ್ತಾ ಇರ್ತೀರಾ. ಆ ಕಾರಣದಿಂದ ಸ್ವಲ್ಪ ಮಾನಸಿಕದಲ್ಲಿ ಮಾನಸಿಕ ತೊಂದರೆ, ಒತ್ತಡಕ್ಕೆ ಗುರು ಆಗಿರೋದ್ರಿಂದ ನಿಮಗೆ ಯಾವಾಗ್ಲೂ ನೀವು ಧ್ಯಾನ ಮಾಡೋದು, ಯೋಗ ಮಾಡೋದು, ಜಪ ಮಾಡೋದು, ಈ ತರ ಕಾರಣದಿಂದ ನಿಮ್ಮ ಮೈಂಡ್ ಯಾವಾಗ್ಲೂ ರೀಚಾರ್ಜ್ ಮಾಡ್ಬೋದು, ರಿಲ್ಯಾಕ್ಸ್ ಆಗಿ ಇಟ್ಕೋಬಹುದು. ಆ ಕಾರಣದಿಂದ ತುಂಬಾ ಒತ್ತಡಕ್ಕೆ ಹೋಗ್ಬೇಡಿ. ನಿಮ್ಗೆ ಗೊತ್ತು ನಿಮ್ಗೆ ಯಾವ ತರ ಸಮಸ್ಯೆಗಳ ಬಗ್ಗೆ ಇರುತ್ತೆ, ಯಾವ ತರ ಕಂಡುಹಿಡಿಯೋದು ನಿಮ್ಗೆ ಈಸಿ ಆಗಿರುತ್ತೆ. ಅದಕ್ಕೋಸ್ಕರ ಯಾವುದೇ ವಿಷಯಕ್ಕೆ ತುಂಬಾ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಮತ್ತೆ ತುಂಬಾ ಡೀಪ್ ಆಗಿ ಯೋಚನೆ ಮಾಡಕ್ ಹೋಗ್ಬೇಡಿ, ಒತ್ತಡ ತಂದ್ಕೋಬೇಡಿ. ಆ ಒತ್ತಡದಿಂದ ಕೆಲವು ಭಗವಂತನ ಆರಾಧನೆಯಿಂದ, ಮುಖ್ಯವಾಗಿ ದುರ್ಗಾದೇವಿನ ಆರಾಧನೆಯಿಂದ ನಿಮ್ಗೆ ಈ ವರ್ಷ ಪೂರ್ತಿ ನಿಮ್ಗೆ ಎಲ್ಲ ಶುಭವಾಗಲಿ, ಎಲ್ಲ ತರ ವಿಶೇಷ ಯೋಗ ಸಿಗಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.